Sudeep sir ಅವರು ಹನುಮಂತನಿಗೆ ಕಾಲ್ ಮಾಡಿ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿಸಿದರೆ ಮತ್ತೆ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸ್ತಾರೆ. ಅದುವೇ ಟಿ ಆರ್ ಪಿ ರೇಟಿಂಗ್ ಜಾಸ್ತಿ ಸಿಕ್ಕಿದ್ದು ಆ, ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಫಿನಾಲೆ ಟೈಮ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ರು ಮತ್ತೆ ತುಂಬಾ ಚೆನ್ನಾಗಿ ವೋಟ್ಸ್ ಗಳು ಬಂದಂತ ಕಾರಣ ಟಿ ಆರ್ ಪಿ ಕೂಡ ಜಾಸ್ತಿ ಆಗಿದೆ. ಹದಿಮೂರು ಟಿ ಆರ್ ಪಿ ರೇಟಿಂಗ್ ಸಿಕ್ಕಿದ್ದು ನಿಜಕ್ಕೂ ಕೂಡ ಖುಷಿಯ ವಿಚಾರ ಅಲ್ವಾ? ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಸೊ ಹೀಗಾಗಿ Sudeep ಸರ್ ಅವರು ಕಾಲ್ ಮಾಡಿ ಹನುಮಂತನಿಗೆ ವಿಷಯವನ್ನ ತಿಳಿಸುತ್ತಾ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ಯಾಕೆಂದ್ರೆ ಈಗ ಮತ್ತೊಮ್ಮೆ ಹೊಸ ಶೋನಲ್ಲಿ ಕಾಣಿಸ್ಕೊತಾ ಇದಾರಲ್ಲ, ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಕಾಣಿಸ್ಕೊತಾ ಇದ್ದು ಚೆನ್ನಾಗಿ ಇದೇ ರೀತಿ ಆಟ ಆಡ್ಕೊಂಡು ಹೋಗ್ಲಿ ಅಂತ ಕೂಡ ವಿಶ್ ಮಾಡಿದ್ದಾರೆ. ಮತ್ತೆ ಯಾವತ್ತೂ ಕೂಡ ಕುಗ್ಗ ಬರೋದು, ಧೈರ್ಯವಾಗಿರ್ಬೇಕು ಅಂತೆಲ್ಲ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಕೆಲವೊಂದಿಷ್ಟು ಟಿಪ್ಸ್ ಗಳನ್ನು ಕೂಡ ಕೊಟ್ಟಿದ್ದಾರೆ. ಸಲಹೆಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಹನುಮಂತನಿಗೆ. ಇಷ್ಟು ದಿವಸಗಳ ಕಾಲ Big boss ಮನೇಲಿ ಇದ್ರು, ವಾರ ವಾರ ಸೂಪರ್ ಆಗಿ ಕಮೆಂಟ್ಸ್ ಗಳನ್ನ ಹೇಳುತ್ತಾ ಕೆಲವೊಂದಿಷ್ಟು ಮಾ ತಪ್ಪೇನಾದ್ರೂ ಇದ್ರೆ ಅದನ್ನ ತಿದ್ದೋಕೆ Sudeep ಸರ್ ಹೆಲ್ಪ್ ಮಾಡ್ತಿದ್ರು. ಈಗ Sudeep ಸರ್ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಈಗ ಬೇರೆ ಶೋ ಅಲ್ವಾ, ಈಗ Sudeep ಸರ್ ಅವರು ಅಷ್ಟಾಗಿ ಮೀಟ್ ಆಗೋದಿಲ್ಲ, ಆ, ಕೇವಲ ಕಾಲ್ ಮಾಡ್ತಾರೆ, ಏನಾದ್ರು ವಿಚಾರ ಇದ್ರೆ ಮಾತನಾಡಿಸ್ತಾರೆ ಅಷ್ಟೇನೆ. ಅವರು ಕೂಡ ಬಿಸಿ ಇರ್ತಾರಲ್ಲ. ಸೊ ಹೀಗಾಗಿ ಹನುಮಂತನಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಟೀಮ್ ಮೆಂಬರ್ಸ್ ಅವರು ಕೂಡ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ, ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಸಿಕ್ತು ಅಂತ. ಇನ್ನ ಆ, ಬಹಳಷ್ಟು ಖುಷಿಯಾಗಿದ್ದಾರೆ ಹನುಮಂತ. ಇನ್ನ ಕೂಡ ಒಂದು ಅಭಿಮಾನಿಗಳನ್ನ ಮೀಟ್ ಮಾಡುವುದು, ಫೋಟೋ, ಎಲ್ಲೇ ಹೋದ್ರು ಕೂಡ ಜನರು ಹನುಮಂತನನ್ನ ಗುರುತಿಳಿಯುತ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಇದಕ್ಕಿಂತ ಖುಷಿ.